ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದ ಕಸಬಾ ಹೋಬಳಿಯ ಕರಿಯಪಲ್ಲಿ ಮತ್ತು ಊಲವಾಡಿ ಒಂದು ಗ್ರಾಮದ ಮಾರ್ಗ ಮಧ್ಯೆ ಸಂಚರಿಸುವಂತಹ ರೈಲಿಗೆ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ನಿನ್ನೆ ರಾತ್ರಿ 9 ಗಂಟೆಗೆ ಬರುವಂತಹ ಚಿಕ್ಕಬಳ್ಳಾಪುರದಿಂದ ಕೋಲಾರಗೆ ಹೋಗುವ ರೈಲಿಗೆ ತಲೆಕೊಟ್ಟು ಮೃತಪಟ್ಟಿದ್ದಾರೆ. ಮೃತ ಯುವಕ ಮುರುಗಮಲ್ಲ ಹೋಬಳಿಯ ಚಲನಮಕೋಟೆ ಗ್ರಾಮದ ನಾಗರಾಜ್ ಅವರ ಮಗ ಮೋಹನ್, 22 ವರ್ಷದ ಆತ ಅಂತ ತಿಳಿದು ಬಂದಿದೆ. ಇನ್ನು ಮೃತ ಯುವಕ ಮೋಹನ್ ನಗರದ ಹೊರವಲಯದ ಕೋಲಾರ ರಸ್ತೆಯಲ್ಲಿ ಇರುವಂತಹ ಅರುಣೋದಯ ಕಾಲೇಜು ಐಟಿಐ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಅಂತ ಗೊತ್ತಾಗಿದೆ. ಇನ್ನ ನಿನ್ನೆ ಬೆಳಿಗ್ಗೆ ಕಾಲೇಜಿಗೆ ಹೋಗುವಂತೆ ಹೇಳಿ ಮನೆಯಿಂದ ಹೋಗಿದ್ನ. ನಂತರ ಸಂಜೆ 5 ಗಂಟೆಗೆ ಫೋನ್ ಮಾಡಿ ನಾನು ನನ್ನ ಸ್ನೇಹಿತನ ಹುಟ್ಟುಹಬ್ಬ ಇದೆ, ಬರೋದು ತಡವಾಗುತ್ತೆ ಅಂತ ಹೇಳಿದ್ದು. ನಂತರ ಫೋನ್ ಸ್ವಿಚ್ ಆಫ್ ಆಗಿತ್ತು. ಇನ್ನು ಇಂದು ಬೆಳಗ್ಗೆ ಬಂಗಾರಪೇಟೆ ರೈಲ್ವೆ ಪೊಲೀಸರು ಅವರ ಮನೆ ಅವರಿಗೆ ಸಾವಿನ ಸುದ್ದಿ ತಿಳಿಸಿದ್ದಾರೆ ಅಂತ ಮೃತನ ಸಂಬಂಧಿಕರಿಂದ ತಿಳಿದು ಬಂದಿದೆ. ಸುದ್ದಿ ತಿಳಿದ ಕ್ಷಣವೇ ಬಂಗಾರಪೇಟೆ ರೈಲ್ವೆ ಪೊಲೀಸರು ಮತ್ತು ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.
రాత్రి 1:30 వచ్చి ఈడ సెట్ చేసుకున్నారు. వాళ్ళకి మెసేజ్ వచ్చి పడిపోయిన రోడ్లలో తెలిసిపోతుంది. వాళ్ళు ఏకదమ్ నిలబెట్టేది.